ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಹೀರೆಕಾಯಿ ಗಿಡಕ್ಕೆ ತಗುಲುವ ರೋಗಗಳಾದ ಚುಕ್ಕೆ ರೋಗ, ಹಾಳೆ ರೋಗ, ಹಸಿರು ಹುಳು ಬಾಧೆ ಮತ್ತು ಬೇರು ಹುಳು ಬಾಧೆ ಬಗ್ಗೆ ತಿಳಿಯೋಣ ಹಾಗೂ ನಿವಾರಣೆ ಮಾಡುವ ಕ್ರಮದ ಬಗ್ಗೆ ತಿಳಿಯೋಣ. ಅದಕ್ಕೆ ಈ ವಿಡಿಯೋವನ್ನು ಪೂರ್ತಿ ನೋಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮೊದಲಿಗೆ ಚುಕ್ಕೆ ರೋಗವನ್ನು ನೋಡುವುದಾದರೆ ಈ ರೋಗದ ಲಕ್ಷಣ ಎಲೆಯ ಮೇಲೆ ಕಂದು ಬಣ್ಣ ಅಥವಾ ಕಪ್ಪು ಬಣ್ಣದ ಚುಕ್ಕೆಗಳು ಕಾಣಿಸುತ್ತವೆ. ನಿವಾರಣೆ ಮಾಡಲು ರೋಗದ ಪ್ರಾರಂಭಿಕ ಹಂತದಲ್ಲಿ ಮೊನ್ಕೋಜೆಬ್ ಅಥವಾ ಕಾರ್ಬೊಂಡಜಿಮ್ ಅಥವಾ ಟ್ರೈಕೋಡರ್ಮಾ ಎಂಬ ಶಿಲೀಂಧ್ರನಾಶಕಗಳನ್ನು ಸಿಂಪಡಿಸಬೇಕು. ಇನ್ನು ಹಾಳೆ ರೋಗದ ಬಗ್ಗೆ ನೋಡುವುದಾದರೆ ಈ ರೋಗದ ಲಕ್ಷಣಗಳು ಎಲೆಯ ಕೆಳಭಾಗದಲ್ಲಿ ಬೂದು ಬಣ್ಣದ ಹಾಳೆಗಳು ಕಾಣಿಸಿಕೊಳ್ಳುತ್ತವೆ. ಇದನ್ನು ನಿಯಂತ್ರಣ ಮಾಡಲು ಮೆಟಲಾಕ್ಸಿಲ್ ಹಾಗೂ ಮ್ಯಾಂಕೋಜೆಬ್ ಮಿಶ್ರಿತ ಶಿಲೀಂಧ್ರನಾಶಕಗಳನ್ನು ಸಿಂಪಡಿಸಬೇಕು. ಮೂರನೇದಾಗಿ ಹಸಿರು ಹುಳು ಬಾಧೆ. ಈ ರೋಗದ ಲಕ್ಷಣ ಹಣ್ಣಿನೊಳಗೆ ಹುಳುಗಳು ಕಂಡುಬರುವುದು ಹಾಗೂ ಹಣ್ಣುಗಳು ಕೊಳೆಯಲು ಪ್ರಾರಂಭವಾಗುವುದು ಈ ರೋಗದ ಲಕ್ಷಣವಾಗಿದೆ. ಇದನ್ನು ನಿಯಂತ್ರಣ ಮಾಡಲು ಆಕರ್ಷಕ ಉರುಳುಗಳನ್ನು ಅಲ್ಲಲ್ಲೇ ಬಳಸಬೇಕು ಮತ್ತು ಅಗತ್ಯವಿದ್ದರೆ ಅನುಮೋದಿತ ಕೀಟನಾಶಕಗಳನ್ನು ಬಳಸುವುದು ಉತ್ತಮ. ನಾಲ್ಕನೆಯ ರೋಗವಾದ ಬೇರು ಹುಳುವಿನ ಹಾನಿ. ಈ ರೋಗದ ಲಕ್ಷಣ ಗಿಡದ ಬೆಳವಣಿಗೆ ಕುಂಠಿತವಾಗುವುದು ಮತ್ತು ಎಲೆಯು ಹಳದಿ ಬಣ್ಣಕ್ಕೆ ತಿರುಗುವುದು ಈ ರೋಗದ ಲಕ್ಷಣವಾಗಿದೆ. ಇದನ್ನು ನಿರ್ವಹಣೆ ಮಾಡಲು ಮೆಟಾರೈಜಿಯಂ ಅನಿಸೋಪ್ಲಿ ಎಂಬ ಶಿಲೀಂಧ್ರನಾಶಕವನ್ನು ಸಿಂಪಡಿಸಬೇಕು. ಈ ಶಿಲೀಂಧ್ರನಾಶಕವು ಗೊಣ್ಣೆ ಹುಳುವಿನ ನಿಯಂತ್ರಣ ಮಾಡಲು ಬಹಳ ಪರಿಣಾಮಕಾರಿಯಾಗಿದೆ. ಈ ನಾಲ್ಕು ರೀತಿಯ ಹೀರೆ ಗಿಡಕ್ಕೆ ತಗುಲುವ ರೋಗಗಳು ಹಾಗೂ ನಿವಾರಣೆ ಮಾಡುವ ಕ್ರಮದ ಬಗ್ಗೆ ತಿಳಿದಿದ್ದೇ ಆದಲ್ಲಿ ರೈತರು ಹೀರೆಗಿಡವನ್ನು ಬೆಳೆದು ಹೆಚ್ಚು ಇಳುವರಿ ತೆಗೆಯುವುದರಲ್ಲಿ ಯಾವುದೇ ಸಂಶಯವೂ ಇರುವುದಿಲ್ಲ..